C&D land ಮತ್ತು ಸೆಕ್ಷನ್ 4 ಮತ್ತು 5 ದುರಸ್ತಿ ವಿಳಂಬದ ಬಗ್ಗೆ ತಾಲೂಕು ರೈತ ಹೋರಾಟ ಸಮಿತಿ ಮತ್ತು ರೈತರು ಹಮ್ಮಿಕೊಂಡಿರುವ ತಾಲೂಕು ಬಂದ್ಗೆ ಶನಿವಾರ ಸಂತೆ ವರ್ತಕರ ಸಂಘ ಮತ್ತು ರೈತ ಹೋರಾಟ ಸಮಿತಿ, ಕಾಫಿ ಬೆಳೆಗಾರರ ಸಂಘ ಸೇರಿದಂತೆ ಇತರೆ ಸಂಘಟನೆಗಳು ಮಂಗಳವಾರ ಶನಿವಾರ ಸಂತೆಯಲ್ಲಿ ಅಂಗಡಿ ಮುಂಗಟ್ಟು ಸೇರಿದಂತೆ ಬ್ಯಾಂಕ್, ಅರಣ್ಯ ಇಲಾಖೆಯಿಂದ ಬಂದ್ ಮಾಡಿಸಿ ಬೆಂಬಲ ಸೂಚಿಸಿದರು. ಅಂಗಡಿ ಮುಂಗಟ್ಟುಗಳನ್ನು ಸ್ವಯಂ ಪ್ರೇರಿತವಾಗಿ ಮುಚ್ಚಲಾಗಿತ್ತು. ಶನಿವಾರ ಸಂತೆ ಕೆಆರ್ಸಿ ವೃತ್ತದಲ್ಲಿ ಪ್ರತಿಭಟನಾಕಾರರು ಮಾನವ ಸರಪಳಿ ರಚಿಸಿ ಯಾವುದೇ ವಾಹನಗಳು ಓಡಾಡದಂತೆ ರಸ್ತೆ ತಡೆ ನಡೆಸಿದರು.
ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ!
ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು.
ಎಲ್ಲ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡೋ ಮುಖಾಂತರ ಇವತ್ತು ಬೆಂಬಲ ಮೂಲಕ ಎಲ್ಲರೂ ಇಲ್ಲಿ ಬಂದು ಸೇರಿದ್ದಾರೆ. ಇವತ್ತು ರೈತ ಹೋರಾಟ ಸಮಿತಿ ಬಂದ್ಗೆ ಸೋಮವಾರಪೇಟೆ ತಾಲೂಕು ಮಾತ್ರ ಬಂದ್ಗೆ ಇವತ್ತು ಕರೆಯನ್ನ ಕೊಟ್ಟಿರ್ತಕ್ಕಂಥದ್ದು. ಕಾರಣ ಇಷ್ಟೇ, ಇವತ್ತು ಶಾಂತಳ್ಳಿ ಭಾಗದಲ್ಲಾಗ್ಬೋದು, ಅನೇಕ ರೈತಾಪಿ ವರ್ಗದವರು ಹಲವಾರು ವರ್ಷಗಳಿಂದ ತಮ್ಮ ಜಮೀನನ್ನ ಉಳುಮೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅವರಿಗೆ ಈ ಲ್ಯಾಂಡ್ ಯಾವುದು, ಈ ಭೂಮಿ ಯಾವುದು ಗೊತ್ತಿಲ್ಲ. ಅವರ ಸುಪರ್ದಿಗೆ ಇರ್ತಕ್ಕಂಥ ಲ್ಯಾಂಡ್ನ ಇವತ್ತು ಅವ್ರ ವ್ಯವಸಾಯವನ್ನು ಮಾಡಿಕೊಂಡು ಅವರ ಸ್ವಾಧೀನದಲ್ಲಿ ಇಟ್ಕೊಂಡು ಬರ್ತಾ ಇದ್ದಾರೆ. ಆದ್ರೆ ಇವತ್ತು C&D ಹಾಗೂ ಉಲ್ಲೇಖದಲ್ಲಿ, ಕಾನೂನು ಉಲ್ಲೇಖದಲ್ಲಿ 5 ಮತ್ತು 6 ಈ ಕಾಯ್ದೆ ಅಡಿಯಲ್ಲಿ ಇದನ್ನ ಸೇರಿಸುವ ಮುಖಾಂತರ ರೈತರ ಜಮೀನನ್ನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ, ಅರಣ್ಯ ಇಲಾಖೆಗೆ ಹಸ್ತಾಂತರ ಮಾಡಬೇಕು ಅಂತ ಈ ಒಂದು ನಿರ್ಧಾರವನ್ನು ಕೈಗೊಂಡು ರೈತರಿಗೆ ಯಾವುದೇ ಮಾಹಿತಿ ಇಲ್ಲದೆ ಏಕಾಏಕಿ ಸರ್ವೆಯನ್ನು ಮಾಡ್ತಾ ಯಾವುದೇ ರೀತಿಯಲ್ಲಿ ಅನ್ನದಾತರನ್ನ ಒಕ್ಕಲೆಬ್ಬಿಸುವಂತಹ ಹುನ್ನಾರವನ್ನು ಈ ಸರ್ಕಾರಗಳಾಗ್ಲಿ, ಸ್ಟೇಟ್ ಆಗಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಲಿ, ಇದರಲ್ಲಿ ರೈತರಿಗೆ ಯಾವುದೇ ಗೌರ್ಮೆಂಟ್ ಇಲ್ಲ, ಯಾವುದೇ ಪಕ್ಷ ಇಲ್ಲ. ಹಾಗಾಗಿ ಇವತ್ತು ಈ ರೀತಿಯ ದ್ವಂದ್ವ ನೀತಿಯನ್ನ ಮಾಡಿ ರೈತರನ್ನ ಇಕ್ಕಟ್ಟಿಗೆ ಸಿಕ್ಕಿಸಿದರೆ ಬೀದಿಗೆ ಬರುವಂತಹ ಸಾವಿರಾರು ರೈತರು ಇವತ್ತು ಬೀದಿಗೆ ಬರುವಂತ ಕಾರಣ ಆಗಿದೆ. ಆದರೆ ಶನಿವಾರ ಸಂತೆ ಭಾಗದಲ್ಲಿ ಆಗಲಿ, ಕೊಡ್ಲಿಪೇಟೆ ಭಾಗದಲ್ಲಿ ಆಗಲಿ, ಈ ರೀತಿಯ C&D land ಆಗಲಿ, ಬೇರೆ ಲ್ಯಾಂಡ್ ಆಗಲಿ, ಅವೆಲ್ಲ ಪ್ರತಿ ಒಬ್ರು ಇವತ್ತು ಅದಕ್ಕೆ ಸೋಮವಾರಪೇಟೆ ಇನ್ನೂ ಕಂಪ್ಲೀಟ್ ಆಗಿ ಬಂದಾಗಿದೆ. ಮುಂದಿನ ರೀತಿಯಲ್ಲಿ ಈ ಗೌರ್ಮೆಂಟ್ನ ಇದಕ್ಕೊಂದು ತಾರ್ಕಿಕ ಅಂತ್ಯ ಕೊಡ್ದಲೇ ಹೋದ್ರೆ ಕೊಡಗು ಬಂದ್ ಮಾಡುವ ಮೂಲಕ ಇದಕ್ಕೆ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ತಾಲೂಕು ಹೋರಾಟ ಸಮಿತಿ ಅಂತ ಒಂದು ರೈತ ಹೋರಾಟ ಸಮಿತಿಯನ್ನು ಒಂದು ಮಾಡಲಿ ಹಲವಾರು ಸಂಘಟನೆಗಳಿದ್ದಾವೆ, ಹಲವಾರು ಬೇರೆ ಬೇರೆ ರಾಜಕೀಯ ಪಕ್ಷಗಳನ್ನ ಒಳಗೊಂಡಂತೆ ಸದಸ್ಯರುಗಳನ್ನ ಇವತ್ತು ನೇಮಕ ಮಾಡಿಕೊಂಡು ಒಂದು ರೈತರ ನೇತೃತ್ವದಲ್ಲಿ ಇವತ್ತು ಪ್ರತಿಭಟನೆ.
ಶನಿವಾರ ಸಂತೆ ಕಾಫಿ ಬೆಳೆಗಾರರ ಸಂಘದ ಅಧ್ಯಕ್ಷ ಎಂಎಸ್ ಉಮಾಶಂಕರ್ ಮಾತನಾಡಿ, C&D land ವಿಚಾರ ಹಾಗೂ ಸೆಕ್ಷನ್ 4 ಮತ್ತು 5 ಈ ಬಗ್ಗೆ ದುರಸ್ತಿ ವಿಳಂಬದಿಂದ ರೈತಾಪಿ ಜನರಿಗೆ ಅನ್ಯಾಯವಾಗಿದೆ. ಈ ಬಗ್ಗೆ ಹಲವು ಬಾರಿ ರೈತ ಹೋರಾಟ ಸಮಿತಿ ಮತ್ತು ರೈತರು ಹೋರಾಟ ಮಾಡ್ತಾ ಇದ್ರು ಅರಣ್ಯ ಇಲಾಖೆ, ಕಂದಾಯ ಇಲಾಖೆಯಿಂದ ನ್ಯಾಯ ಸಿಗ್ತಾ ಇಲ್ಲ ಮತ್ತು ಅಧಿಕಾರಿಗಳು ರೈತ ವಿರೋಧಿ ನಿಲುವನ್ನು ತೋರ್ತಾ ಇದ್ದಾರೆಂದು ಆರೋಪಿಸಿದರು.
ಅದು ಕೃಷಿ ಬೇಲಿ ಹಾಕೊಂಡು ತೋಟ ಮಾಡಿದ್ದಾರೆ. ಈಗ ಅದು ಫಲವತ್ತಾಗಿದೆ. ಅದನ್ನು ಅಲ್ಲಿಂದ ಯಾರೆಲ್ಲ ಅಲ್ಲಿ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವ್ರನ್ನೆಲ್ಲ ಖಾಲಿ ಮಾಡಿಸ್ತಕ್ಕಂಥ ಒಂದು ಪ್ರಕ್ರಿಯೆ ನಡೀತಾ ಇದೆ. ಅದರಿಂದ ಮತ್ತು ಸೆಕ್ಷನ್ 4 ಮತ್ತು 5 ಇವೆರಡರಿಂದ ಮಾಡಬೇಕು ರೈತ ಪರವಾಗಿ. ಹಾಗೂ C&D ಭೂಮಿಯನ್ನು ಯಾರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ ಅವರಿಗೆ ಹಕ್ಕುಪತ್ರವನ್ನು ಕೊಡಬೇಕು. ಜೊತೆಗೆ ಈಗಾಗಲೇ ಎಲ್ಲರೂ ಈ ಒತ್ತುವರಿ ಲೀಸ್ 30 ವರ್ಷಕ್ಕೆ ಗುತ್ತಿಗೆ ಕೊಡ್ತೀವಿ ಅಂತ ಹೇಳಿ ಎಲ್ಲರಿಂದನೂ ಅರ್ಜಿಯನ್ನು ಪಡ್ಕೊಂಡಿದ್ದಾರೆ. ಅದನ್ನು ಆದಷ್ಟು ಬೇಗ ಇತ್ಯರ್ಥಪಡಿಸಬೇಕು. ನಮ್ಮ ರೈತರ ಈ ದುರಸ್ತ ಆಗಿಲ್ಲ ರೈತರ ಜಮೀನುಗಳು, ಆ ದುರಸ್ತನ್ನು ಆದಷ್ಟು ಬೇಗ ಮಾಡಿಸ್ಕೊಡ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಈ ಒಂದು ನಮ್ಮ ಈ ಒಂದು ಮುಷ್ಕರ ಸರ್ಕಾರದ ಮೇಲೆ ಒಂದು ಒತ್ತಡ ತಂದು ಸರ್ಕಾರದ ಒಂದು ಕಣ್ಣನ್ನು ತೆರೆಸಲಿ ಅಂತ ಹೇಳಿ ನಾನು ಕೇಳ್ಕೊಳ್ತಾ ನಿಮ್ಮೆಲ್ಲರಿಗೆ ಇನ್ನೊಮ್ಮೆ.
ನಾವು ಎಷ್ಟೇ ಕೋಟಿ ಇದ್ರೂ ನಮಗೆ ಬೇಕಿರೋದು ಒಂದು ಮುಷ್ಟಿಯಷ್ಟು ಅನ್ನ. ಆ ಅನ್ನ ತಿನ್ನಲಿಕ್ಕೆ ಕಾರಣಕರ್ತನಾಗಿರೋಂಥವ್ರು ಅನ್ನದಾತ. ಅನ್ನದಾತ ಒಂದು ಅಕ್ಕಿ ಕಾಳನ್ನ ಬೆಳೆದುಕೊಡೋಕ್ಕೆ 12 ಲೀಟ್ರ್ ನೀರು ಬೇಕು. ಆದರೆ ಇವತ್ತು ಒಂದು ಮುಷ್ಟಿಯಷ್ಟು ಅನ್ನ ತಿನ್ನಲಿಕ್ಕೆ ನಮಗೆ ಎಷ್ಟು ಅನ್ನದಾತ ನಮ್ಗೆ ಕಷ್ಟಪಟ್ಟಿರ್ತಾನೆ ಅನ್ನೋದನ್ನ ಇವತ್ತು ನಾವಿಲ್ಲಿ ಅರ್ಥ ಮಾಡ್ಕೊತಿದ್ದೀವಿ. ಪ್ರಕೃತಿ ಇವತ್ತು ಅನ್ನದಾತನ ಮೇಲೆ ಮುಳುಸ್ಕೊಂಡಿದೆ. ಅದ್ರ ಜೊತೆಗೆ ವನ್ಯ ಪ್ರಾಣಿಗಳ ಉಪಟಳ ಇವತ್ತು ಎಲ್ಲೆ ಮೀರಿದೆ. ಎಲ್ಲೆ ಮೀರಿರೋಂಥ ಸಂದರ್ಭದಲ್ಲಿ ಅರಣ್ಯ ಇಲಾಖೆ ವನ್ಯ ಪ್ರಾಣಿಗಳ ಉಪಟಳನ ಕಡಿಮೆ ಮಾಡಬೇಕೇ ವಿನಃ ರೈತನ ಜೀವನೋಪಾಯಕ್ಕೆ ಅವನು ಮಾಡ್ಕೊಂಡಿರೋಂಥ ಉಪಾಯಗಳಿಗೆ ಕೊಡ್ಲಿ ಏಟು ಕೊಡೋದಲ್ಲ. ಇದಕ್ಕಿಂತ ಹೆಚ್ಚಿನದಾಗಿ ಹೇಳಬೇಕು ಅಂತಂದ್ರೆ ನಾವು ಮಾಡ್ಕೊಂಡಿರೋಂಥ ನಮ್ಮ ಸೇವೆ ಮಾಡಬೇಕಿರೋಂಥ ಅಧಿಕಾರಿಗಳು ಅನ್ನದಾತನ ಸೇವೆ ಮಾಡ್ದಲೆ ಅವನ ಸಾವಿಗೆ ಕಾರಣರಾಗ್ತಾ ಇದ್ದಾರೆ. ಇವತ್ತು ರೈತರು ಒಂದಲ್ಲ ಒಂದು ಕಾರಣಕ್ಕೆ ಬೆಳೆ ಬಂದ್ರೆ ಸಾಹುಕಾರ, ಬೆಳೆ ನಾಶ ಆದ್ರೆ ಸಾಲಗಾರ, ಸಾಲಗಾರ ಆಗಿ ನೇರಣಿಗೆ ಶರಣಾಗ್ತಾ ಇದ್ದಾರೆ ರೈತರು. ಇದಕ್ಕೆ ಕಾರಣಕರ್ತರಾಗ್ತಾ ಇರೋದು ಅಧಿಕಾರಿಗಳು.
ಶನಿವಾರ ಸಂತೆ ಒಂದು ಚೇಂಬರ್ ಆಫ್ ಕಾಮರ್ಸ್ನ ಕರೆಗೆ ಹೋಗೊಟ್ಟು ಎಲ್ಲರೂ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಈ ಬಂದ್ಗೆ ಬೆಂಬಲ ಸೂಚಿಸುವ ತಮಗೆಲ್ಲರಿಗೂ ಅನಂತ ಅನಂತ ಇಚ್ಛೆ ಪಡ್ತೇನೆ. ಹಾಗೆಯೇ ಈಗ ಈ ಹೋರಾಟ ಅಂದರೆ ಏನಂದರೆ C&D land ಮತ್ತು 4 ಮತ್ತು 5 ಈ ಕಾಲಮ್ ಏನು ಹೇಳ್ತದೆ ಅಂದರೆ ಭೂಮಿ ಈಗ ಯಾವಾಗ ಹಿಂದೆ ಒಂದು ಕಾಲದಲ್ಲಿ ಈ ಭೂಮಿ ವೇಸ್ಟು, ಏನು ಕಲ್ಲು ಮಣ್ಣು, ಕಲ್ಲು ಮಣ್ಣು, ಮಣ್ಣಿಲ್ಲಂಥದ್ದು ಬರೀ ಬಂಡೆಗಳು ಮತ್ತು ವ್ಯವಸಾಯ ಮಾಡೋ ಯೋಗ್ಯವಲ್ಲದ ಭೂಮಿಯನ್ನು ಒಂದು ವಿಧವನ್ನಾಗಿ ವಿಂಗಡಿಸಿ ಅದನ್ನು ಅರಣ್ಯ ಇಲಾಖೆಗೆ ಹಸ್ತಾಂತರಿತ್ತು. ಈ ಕಾಲಕ್ರಮೇಣ ಹಸ್ತಾಂತರವಾದ ಜಮೀನು ಮುಂದೆ ಬರ್ತಂಥ ಈ ಜನಸಂಖ್ಯೆಯ ಒಂದು ಹೆಚ್ಚಳದಿಂದ ಆ ಜಮೀನನ್ನು ರೈತರು ಉಳುಮೆಗಾಗಿ ತೊಡ್ಕೊಂಡ್ರು. ಅದನ್ನು ಈ ಜಮೀನು ಏನು ಮಾಡಿದ್ರು ಅಂದರೆ ಈಗಾಗಲೇ ಎಲ್ಲ ಜಮೀನುಗಳು ಸಾರ್ವಜನಿಕವಾಗಿ ಏನು ಬೀಳ್ತದೆ, ಯಾವ ಊರಲ್ಲಿ ಯಾವ ಜಾಗ ಇದೆ ಅದೆಲ್ಲ ತಗೋಗಿ ರಾಷ್ಟ್ರೀಯ ಅರಣ್ಯ ಅಂತ ಹೇಳ್ಬಿಟ್ಟು ಮಾಡಿದರು.
ಕಾಫಿ ಬೆಳೆಗಾರ ಚಂದ್ರಕಾಂತ್, ಶನಿವಾರ ಸಂತೆ ಗ್ರಾಮ ಪಂಚಾಯಿತಿ ಸದಸ್ಯ ಎಸ್ಎನ್ ರಘು, ವರ್ತಕರ ಸಂಘದ ನಿರ್ದೇಶಕ ಗಿರೀಶ್ ಈ ಸಂದರ್ಭ ಮಾತನಾಡಿದರು.
ಸಜ್ಜನ ಸಾರ್ವಜನಿಕ ಬಂಧುಗಳೇ, ಈಗಾಗಲೇ ಶನಿವಾರ ಸಂತೆ ಸಂಪೂರ್ಣವಾಗಿ ಬಂದಾಗಿದೆ. ಅದಕ್ಕೆ ಎಲ್ಲರಿಗೂ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಆದ್ಮೇಲೆ ನಾವು ಸ್ವಲ್ಪ ಇದರ ಮೂಲ ನೋಡ್ಕೋಬೇಕಾಗ್ತದೆ. ಏನು C&D ಮತ್ತು ಏನು ಇದು ಆ್ಯಕ್ಟು ಅಂತ. ನಾನು ನನ್ನ ಮನೆನ ಒಬ್ರಿಗೆ ಲೀಸ್ ಕೊಟ್ಟಿರ್ತೇನೆ. ಆ ಲೀಸ್ ಕೊಟ್ಟವನೇ ಒಂದು 4, 6, 10 ವರ್ಷ ಆದಮೇಲೆ ಈ ಮನೆ ನಂದು ಅನ್ನೋ ಪರಿಸ್ಥಿತಿ ಆಗಿದೆ. 1991ರಲ್ಲಿ ಅವತ್ತಿನ ಸರ್ಕಾರ ಈ ಜಾಗನ ಫಾರೆಸ್ಟ್ ಅವ್ರಿಗೆ ಮೇಲ್ವಿಚಾರಣೆ ಕೊಟ್ಟರು ಅಷ್ಟೇ. C&D ಅಂದರೆ ಇದು ಪ್ರಯೋಜನ ಇಲ್ಲದ ಜಾಗ ಅಂತ, ಬಾಣೆ ಕಲ್ಲು ಪ್ರದೇಶ ಇಂಥವುದೇ ಅದರಲ್ಲಿ ಇರಲಿ, ಫಾರೆಸ್ಟಲ್ಲಿ ಇರಲಿ, ನೀವು ಗಿಡ ಗಿಡ ನೆಡಿ ಅಂತ. ಆದರೆ ನನ್ನ ಹತ್ರ ಎಲ್ಲ ಡಾಕ್ಯುಮೆಂಟ್ಸ್ ವೈಸ್ ಇದೆ. ಅವತ್ತಿನ ದಿನದಲ್ಲಿ ಕ್ಲಿಯರ್ ಕಟ್ಟಾಗಿ ಆರ್ಡರ್ ಮಾಡಿದ್ದಾರೆ. 91ರಲ್ಲಿ ಕೂಲಿಗಾಗಿ ಕಾಳು ಯೋಜನೆ ತಂದಾಗ ಕ್ಲಿಯರ್ ಕಟ್ ಆರ್ಡರ್ ಆಗಿದೆ. ಏನು ಅಂತ ಹೇಳಿದ್ರೆ, ಈ ಜಾಗವನ್ನು ಯಾವುದೇ ಕಾರಣಕ್ಕೆ ಫಾರೆಸ್ಟ್ ಅವರು RTCಯಲ್ಲಿ ಆಗಲಿ ಅದು ಯಾವುದರಲ್ಲಿ ಯಾವುದೇ ರೀತಿ ನಮೂದನೆ ಮಾಡಬಾರ್ದು.
ಒಂದು ಒಗ್ಗಟ್ಟು ಇಲ್ಲದೆ ಇರ್ತಕ್ಕಂಥದ್ದನ್ನೇ ಒಂದು ಅಸ್ತ್ರವನ್ನಾಗಿ ಮಾಡಿಕೊಂಡು ಇವತ್ತು ಸುಮಾರು 70ರ ದಶಕದಿಂದಲೂ ಕೂಡ ಯಾವುದೇ ಪಕ್ಷಗಳು ಬರಲಿ ರಾಜಕೀಯವಾಗಿ ಒಂದು ಇತ್ಯರ್ಥವನ್ನು ಇವತ್ತಿಗೂ ಕೂಡ ಮಾಡಲಿಲ್ಲ. ಇವತ್ತು ನಮಗೆಲ್ರಿಗೂ ಕೂಡ ಗೊತ್ತಿದೆ, ಇವತ್ತು ಎಷ್ಟೋ ಯುವ ಸಮೂಹ ಸಿಟಿಗಳಿಗೆ ಹೋಗ್ತಕ್ಕಂಥದ್ದನ್ನು ನೋಡಿದ್ದೇವೆ. ಕೃಷಿ ಅಂತಕ್ಕಂಥದ್ದನ್ನು ಕೃಷಿ ಅಂತ ಹೇಳೋದು ಅಷ್ಟು ಸುಲಭದ ವಿಚಾರವಲ್ಲ. ಎಲ್ಲರೂ ಕೂಡ ಮುಂದೆ ಬರ್ತಾ ಇಲ್ಲ ದುಡಿಲಿಕ್ಕೆ. ಇವತ್ತು ಇಲ್ಲಿ ಕೃಷಿಯನ್ನ ಮಾಡಿಕೊಂಡು ಒಳ್ಳೆಯ ಬದುಕನ್ನು ನಾವು ಬದುಕ್ತೀವಿ ಅಂತ ಇವತ್ತು ಪ್ರಕೃತಿಯ ಜೊತೆಗೆ ಇಲ್ಲಿ ಇರ್ತಕ್ಕಂತಹ ಎಲ್ಲ ಏನು ಪ್ರಕೃತಿ ವಿಕೋಪದ ಜೊತೆಗೆ ನಾವು ಹೋರಾಟ ಮಾಡಿಕೊಂಡು ಇವತ್ತು ನಾವೆಲ್ಲರೂ ಕೂಡ ರೈತ ಬದುಕನ್ನು ಬದುಕ್ತಾ ಇರ್ತಕ್ಕಂತಹ ಈ ದಿವಸದಲ್ಲಿ ಇವತ್ತು ಎಲ್ಲೋ ತಮ್ಮ ತಮ್ಮ ಹಿತಾಸಕ್ತಿಗಳಿಗೋಸ್ಕರ ಎಲ್ಲೋ ಹಿಂದೆ ಬ್ರಿಟಿಷರು ಮಾಡಿದಂತಹ C&D ಅಂತ ಹೇಳಿದ್ರೆ ಇದು ಕೃಷಿಗೆ ಯೋಗ್ಯವಲ್ಲದ ಭೂಮಿ ಅಂತಕ್ಕಂಥದ್ದನ್ನು ಗುರುತಿಸಿದ್ರು. ಆದರೆ ನಾವೆಲ್ಲರೂ ತಿಳ್ಕೊಳ್ಬೇಕು, ಸಮಯ ಕಳೆದ ಹಾಗೆ ಭೂಮಿಯ ರಚನೆಗಳು ಬದಲಾಗ್ತವೆ.